ಓಂ ಶ್ರೀ ಗುರು ರಾಘವೇಂದ್ರಾಯ ನಮಃ. ಗುರು ಎಂಬಂತಹ ಶಬ್ದ ಕೇಳಿದಾಕ್ಷಣ ನಮಗೆ ನೆನಪಾಗೋದೇ ರಾಯರು. ರಾಯರ ಜನ್ಮದಿನವನ್ನು ವರ್ಧಂತಿ ಅಂತ ಕರೀತಾರೆ. ರಾಘವೇಂದ್ರ ಸ್ವಾಮಿಗಳು ಕ್ರಿಸ್ತ ಶಕ ಹದಿನೈದು ನೂರ ತೊಂಬತ್ತೈದರಲ್ಲಿ ಜನಿಸ್ತಾರೆ. ಈ ಎರಡು ಸಾವಿರದ ಇಪ್ಪತ್ತಾರಕ್ಕೆ ಅವರ ನಾಲ್ಕುನೂರ ಮೂವತ್ತೊಂದನೇ ಜನ್ಮದಿನ. ರಾಯರ ಜನ್ಮ ವರ್ಧಂತಿ ಮಹೋತ್ಸವವನ್ನು ಮಂತ್ರಾಲಯಲ್ಲಿ ಇಂದಿನಿಂದ ಅಂದರೆ ಹದಿನೆಂಟರಿಂದ ಇಪ್ಪತ್ತ್ನಾಲ್ಕರ ತನಕ ಆಚರಿಸಲಾಗುತ್ತೆ. ಸಾಮಾನ್ಯವಾಗಿ ಇದನ್ನು ರಾಯರ ವರ್ಧಂತಿ ಅಥವಾ ರಾಯರ ಹಬ್ಬ ಅಂತ ಕರೀತಾರೆ. ಈ ವರ್ಷ ಎರಡು ಸಾವಿರದ ಇಪ್ಪತ್ತಾರರಲ್ಲಿ ರಾಯರ ಜನ್ಮವರ್ಧಂತಿಯನ್ನು ಫೆಬ್ರವರಿ ಇಪ್ಪತ್ತ್ನಾಲ್ಕರಂದು ವೃಷಭ ಲಗ್ನದ ಫಾಲ್ಗುಣ ಶುಕ್ಲ ಪಕ್ಷದಲ್ಲಿ ಆಚರಣೆ ಮಾಡಲಾಗುತ್ತೆ. ಈ ದಿನವೇ ಕಾರ್ಯಕ್ರಮಗಳ ಮುಖ್ಯ ದಿನ ಅಂತ ಹೇಳಲಾಗುತ್ತೆ. ಫೆಬ್ರವರಿ ಹತ್ತೊಂಬತ್ತರಂದು ರಾಯರ ಅಧಿಕಾರೂಢ ದಿನವಾಗಿದೆ. ಕೆಲವು ಗಣನೆಗಳ ಪ್ರಕಾರ ಫೆಬ್ರವರಿ ಇಪ್ಪತ್ತ್ಮೂರು ಎರಡು ಸಾವಿರದ ಇಪ್ಪತ್ತಾರು ಕೂಡ ಜನ್ಮವಾರವೆಂದು ಆಚರಿಸಲಾಗುತ್ತೆ. ರಾಯರ ಹುಟ್ಟಿದ ದಿನವಾದಂತಹ ಇಂದು ರಾಯರ ಭಜನೆ, ರಾಯರ ಸ್ತುತಿಯನ್ನು ಭಕ್ತಿಯಿಂದ ಪಠಿಸಿದರೆ ಸಂಕಟಗಳು ನಿವಾರಣೆಯಾಗುತ್ತೆ, ಮನಃಶಾಂತಿ ದೊರೆಯುತ್ತೆ, ಗುರುವಿನ ಕೃಪೆಯು ನಮಗೆ ಲಭಿಸುತ್ತೆ, ಇಷ್ಟಾರ್ಥವು ಸಿದ್ಧಿಸುತ್ತೆ ಅಂತ ಎಲ್ಲ ಭಕ್ತರು ನಂಬ್ತಾರೆ. ವಿಶೇಷವಾಗಿ ರಾಯರ ಜನ್ಮದಿನವನ್ನು ರಾಯರ ವರ್ಧಂತಿ ಅಂತ ಆಚರಿಸಲಾಗುವುದು ಅವರ ದಿವ್ಯ ದರ್ಶನ ಮತ್ತು ಉಪದೇಶಗಳನ್ನು ಸ್ಮರಿಸುವುದಕ್ಕಾಗಿ. ಈ ದಿನ ಭಕ್ತರು ರಾಘವೇಂದ್ರ ಸ್ತೋತ್ರದ ಪಾರಾಯಣವನ್ನು ಮಾಡ್ತಾರೆ, ವಿಶೇಷವಾದಂತಹ ಅಭಿಷೇಕಗಳನ್ನು ಮಾಡಿಸ್ತಾರೆ, ಅನ್ನದಾನ ಸೇವೆಯನ್ನು ಮಾಡ್ತಾರೆ, ಗುರುರಾಯರ ಧ್ಯಾನವನ್ನು ಕೂಡ ಮಾಡ್ತಾರೆ ಅಂತ ಹೇಳಬಹುದು. ರಾಘವೇಂದ್ರ ಸ್ವಾಮಿಗಳು ಹದಿನೈದು ನೂರ ತೊಂಬತ್ತೈದರಲ್ಲಿ ತಮಿಳುನಾಡಿನ ಭುವನಗಿರಿ ಪ್ರದೇಶದಲ್ಲಿ ವೆಂಕಟನಾಥ ಎಂಬಂತಹ ಹೆಸರಿನಲ್ಲಿ ಜನಿಸ್ತಾರೆ. ಬಾಲ್ಯದಿಂದಲೇ ಅವರಿಗೆ ವೇದ ಶಾಸ್ತ್ರಗಳಲ್ಲಿ ಅಪಾರವಾದಂತಹ ಆಸಕ್ತಿ ಇರುತ್ತೆ. ಅವರು ಮಹಾಪಂಡಿತರಾಗಿರ್ತಾರೆ. ದ್ವೈತ ವೇದಾಂತ ತತ್ವವನ್ನು ಪ್ರಸಾರ ಮಾಡ್ತಾರೆ. ಇನ್ನು ಅವರು ಸನ್ಯಾಸವನ್ನು ಯಾವಾಗ ಸ್ವೀಕರಿಸಿದ್ರು ಅಂದರೆ ಅವರ ಗುರುಗಳಾದಂತಹ ಸುಧೀಂದ್ರ ತೀರ್ಥರ ಅನುಗ್ರಹದಿಂದ ವೆಂಕಟನಾಥರು ಸನ್ಯಾಸವನ್ನು ಸ್ವೀಕರಿಸಿ ರಾಘವೇಂದ್ರ ತೀರ್ಥ ಎಂಬಂತಹ ಆಶ್ರಮ ನಾಮವನ್ನು ಪಡಿತಾರೆ. ನಂತರ ಮಠದ ಪೀಠಾಧಿಪತಿಗಳಾಗಿ ಭಕ್ತರಿಗೆ ಧರ್ಮೋಪದೇಶವನ್ನು ಮಾಡ್ತಾರೆ. ರಾಯರು ಅನೇಕ ಅದ್ಭುತಗಳನ್ನು ನೆರವೇರಿಸಿದರೆಂದು ಭಕ್ತರು ನಂಬ್ತಾರೆ. ಬಡವರಿಗೆ ನೆರವನ್ನು ನೀಡ್ತಾರೆ, ರೋಗಿಗಳಿಗೆ ಚಿಕಿತ್ಸೆಯನ್ನು ನೀಡ್ತಾರೆ, ಸಂಕಟ ನಿವಾರಣೆಯನ್ನು ಮಾಡ್ತಾರೆ. ಅವರ ಆಶೀರ್ವಾದದಿಂದ ಅನೇಕ ಜನರ ಜೀವನದಲ್ಲಿ ಬದಲಾವಣೆ ಕೂಡ ಉಂಟಾಗುತ್ತೆ ಎಂಬಂತಹ ಭಕ್ತಿ ಪರಂಪರೆ ಇದೆ. ರಾಯರು ಕ್ರಿಸ್ತಶಕ ಹದಿನಾರುನೂರ ಎಪ್ಪತ್ತೊಂದರಲ್ಲಿ ಜೀವಂತವಾಗಿ ಶ್ರೀ ಕ್ಷೇತ್ರ ಮಂತ್ರಾಲಯದಲ್ಲಿ ಬೃಂದಾವನವನ್ನು ಪ್ರವೇಶವನ್ನು ಮಾಡ್ತಾರೆ. ಅವರು ಬೃಂದಾವನವನ್ನು ಪ್ರವೇಶ ಮಾಡಿ ಇಂದಿಗೆ ಮುನ್ನೂರ ಐವತ್ತೈದು ವರ್ಷಗಳು ದಾಟಿರುತ್ತೆ. ರಾಯರ ಮಂತ್ರಗಳನ್ನು, ಸ್ತುತಿಗಳನ್ನು, ಭಜನೆಗಳನ್ನು ಭಕ್ತಿಪೂರ್ವಕವಾಗಿ ನಾವು ಪಠಿಸೋದ್ರಿಂದ ರಾಯರ ಆಶೀರ್ವಾದ ಸದಾ ನಮ್ಮ ಮೇಲೆ ಇರುತ್ತೆ. ವರ್ಧಂತಿ ವಿಶೇಷವಾಗಿ ವಿಶೇಷತೆಯಿಂದ ನಾವು ಪಠಿಸಿದರೆ ಇನ್ನೂ ಹೆಚ್ಚಿನ ಫಲಗಳು ಲಭಿಸುತ್ತೆ ಅಂತ ಹೇಳಬಹುದು. ಓಂ ಶ್ರೀ ರಾಘವೇಂದ್ರಾಯ ನಮಃ ಅಥವಾ ಓಂ ಶ್ರೀ ಗುರು ರಾಘವೇಂದ್ರಾಯ ನಮಃ ಎಂಬಂತಹ ರಾಘವೇಂದ್ರ ಸ್ವಾಮಿಗಳ ಮೂಲ ಮಂತ್ರವನ್ನು ನೂರ ಎಂಟು ಬಾರಿ ಪಠಿಸೋದ್ರಿಂದ ರಾಯರ ಸಂಪೂರ್ಣ ಆಶೀರ್ವಾದ ನಮ್ಮ ಮೇಲೆ ಒದಗಿ ರಾಯರ ಕೃಪೆಯಿಂದಾಗಿ ನಮ್ಮ ಜೀವನವು ಸಂಪನ್ನತೆಯಿಂದ ಕೂಡಿರುತ್ತೆ ಅಂತ ಹೇಳಬಹುದು. ಈ ಮಂತ್ರವನ್ನು ಪುರುಷಾರ್ಥ ಅಥವಾ ಭಕ್ತಿ ಭಾವದಿಂದ ದೈನಂದಿನ ಪೂಜೆಯಲ್ಲಿ ಅಥವಾ ಗುರುವಾರದಲ್ಲಿ ಅಥವಾ ಹಬ್ಬದ ದಿನಗಳಲ್ಲಿ ಪಠಿಸುವುದು ಅತ್ಯಂತ ಶ್ರೇಯಸ್ಕರವಾಗಿದೆ. ಸೂರ್ಯೋದಯದ ಅಥವಾ ಸಾಯಂಕಾಲದ ಹೊತ್ತಿನಲ್ಲಿ ಶಾಂತವಾಗಿ ಭಕ್ತಿಯುಳ್ಳ ಮನಸ್ಸಿನಿಂದ ಶುದ್ಧತೆಯನ್ನು ಕಾಯ್ದುಕೊಂಡು ಮಂತ್ರದ ಪಠಣೆಯನ್ನು ಮಾಡುವುದು ಅತ್ಯಂತ ಮಹತ್ವಕರವಾಗಿದೆ. ರಾಘವೇಂದ್ರ ಸ್ವಾಮಿಗಳ ಪಾದ ಪದ್ಮಗಳಿಗೆ ಭಕ್ತಿಯಿಂದ ನಮಸ್ಕರಿಸಿ ಅವರ ಆಶೀರ್ವಾದಕ್ಕೆ ಪಾತ್ರರಾಗೋಣ. ನನ್ನ ಮಾಹಿತಿಗಳು, ನನ್ನ ವಿಚಾರಗಳು, ಮಂತ್ರಗಳು ಇಷ್ಟವಾಗಿದ್ದಲ್ಲಿ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕದಲ್ಲಿರುವಂತಹ ಬೆಲ್ ಬಟನ್ನ ಒತ್ತಿ ಆಲ್ ಅಂತ ಸೆಟ್ ಮಾಡ್ಕೊಳ್ಳೋದನ್ನು ಮರಿಬೇಡಿ. ಧನ್ಯವಾದಗಳು.